ಈಗ ಎಲ್ಲ ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ, ನಾನು ಹೆಚ್ಚು ಏನು ಹೇಳ್ಬೇಕಾಗಿಲ್ಲ. ಹಾ, ಓಕೆ ಓಕೆ, ಹೆಚ್ಚು ನಾನು ಏನು ಹೇಳ್ಬೇಕಾಗಿಲ್ಲ. ಇಲ್ಲ, ಈಗ I T B T ಎಲ್ಲ ಬಂದಿರೋದು ಇವಾಗ ಅಷ್ಟೇ. ಸೊ ರೈತರು ಇರೋದ್ರಿಂದಲೇ ನಾವು I T B T ಅಲ್ಲಿ ಇರೋರು ಸಹಿತ ಅನ್ನ ತಿಂತಾ ಇರೋದು ರೈತರಿಂದ ವಿನಃ I T B T ಇಂದ ದಿನ ಬೆಳಗ್ಗೆ ಇದ್ರೆ ಅನ್ನ ತಿನ್ನೋದು, ಹಾಲು ಕುಡಿಯೋದಾಗ್ಲಿ ಕಾಫಿ ಕುಡಿಯೋದಾಗ್ಲಿ ಅವರಿಂದ ಅಲ್ಲ. ಹಾಗಾಗಿ ನಿಮ್ಮಲ್ಲಿ ಒಗ್ಗಟ್ಟಿರ್ಲಿ, ಒಗ್ಗಟ್ಟಿದ್ರೆ ಜಯ ಆಗೇ ಆಗುತ್ತೆ, ನಾವು ಗೆದ್ದೇ ಗೆಲ್ತೀವಿ ಅಂತ ಗೊತ್ತಿದೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮೋಸ್ಟ್ಲಿ ನನಗೆ ಇದು ಹೊಸದು ಜಾಗ. ಡಿ ಎಲ್ ಎಫ್ ಅವರು ಹತ್ತು ವರ್ಷದ ಹಿಂದೆ ನಿಮ್ಮ ಇದೇ ಜಾಗನ ತಗೊಂಡ್ಬಿಟ್ಟು ಟೌನ್ಶಿಪ್ ಮಾಡ್ಬೇಕು ಅಂತ ಇದ್ರು. ಆದ್ರೆ ದೇವ್ರ ದಯದಿಂದ ಅದು ಕ್ಯಾನ್ಸಲ್ ಆಯ್ತು. ಈಗ ಸಹಿತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇದು ಕ್ಯಾನ್ಸಲ್ ಆಗುತ್ತೆ. ನಿಮ್ ಭೂಮಿ ನಿಮ್ ಕೈಯಲ್ಲಿರುತ್ತೆ. ಅದು ಒಂದೇ ಒಂದು ಸಾಧ್ಯ, ನಿಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ಏನಿರ್ಬೇಕು? ಒಗ್ಗಟ್ಟಿದ್ರೆ ಜಯ. ಓಕೆ, ಎಲ್ಲರೂ ಒಗ್ಗಟ್ಟಿಂದ ಮುನ್ನುಗ್ಗಿ ಬಂದು ನಾನು ನಿಮ್ ಜೊತೆಗೆ ಇರ್ತೀನಿ, ನಮಗೆ ಜಯ ಸಿಕ್ಕೇ ಸಿಗುತ್ತೆ. ಆ, ಮುಖ್ಯಮಂತ್ರಿಗಳೇ, ಉಪ ಮುಖ್ಯಮಂತ್ರಿಗಳೇ, ನಿಮಗೆ ಮಾಡ್ಲಿಕ್ಕೆ ಬೇಕಾದಷ್ಟು ಜಾಗ ಇದೆ. ನೀವು ಸ್ಮಾರ್ಟ್ ಸಿಟಿ ಅಂತ ಮಾಡಿದ್ದೀರಾ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ B D A site, B D A ಇದು ಟೌನ್ಶಿಪ್ ಎಲ್ಲ ಮಾಡಿ ರೈತರದು ಭೂಮಿ ತಗೊಂಡು ಹಾಳು ಮಾಡಬೇಡಿ. ನೀವು ಸಹಿತ ಒಳ್ಳೇದು ಮನಸ್ಸಿಂದ ಅವ್ರ ಭೂಮಿನ ಅವ್ರಿಗೆ ಬಿಟ್ಕೊಡಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಟೈಮ್ ತುಂಬಾ ಕಮ್ಮಿ ಇದೆ. ನಿಮ್ ಜೊತೆಗೆ ನಾನು ಯಾವತ್ತೂ ಇರ್ತೀನಿ. ಎಲ್ಲರಿಗೂ ಚಿ ನಮಸ್ತೆ.
ಜೊತೆ ಏನೇನಾಯ್ತು ಹೇಳಪ್ಪ. ಹಾ, ಹೇಳು. ಅವತ್ತು ನೀನು, ಅಮ್ಮ, ಅವ್ರ ಅಮ್ಮ, ಅವ್ರ ಅಪ್ಪ, ಅವಳು ಎಲ್ಲ ಅರೆಸ್ಟ್ ಆಗಿದ್ರು. ಹೇಳ್ತಾಳೆ, ಎಲ್ಲ ಹೇಳ್ತಾಳೆ, ಗೊತ್ತು ಅವಳಿಗೆ. ಹೇಳ್ಕೊಂಡ.
ನಮ್ಮ ಭೂಮಿ ನಮ್ಮ ಹಕ್ಕು.
ಹ್ಮ್, ಆಮೇಲೆ ನೀನ್ ಅವತ್ತು ಅರೆಸ್ಟ್ ಆಗಿದ್ದು ಹೇಳು, ಕೇಳ್ತಾವ್ರೆ ಹೆಂಗ್ ಅರೆಸ್ಟ್ ಆದೆ, ಏನಾಯ್ತು ಅಂತ. ಆ? ಯಾರಪ್ಪ? ಅಮ್ಮ, ಅಪ್ಪ, ನೀನು ಎಲ್ಲ ಅರೆಸ್ಟ್ ಆಗಿದ್ವಿ ಅಲ್ಲ? ಅವ್ರ ಅಪ್ಪ, ಅವ್ರ ಅಮ್ಮ, ಅವಳು ಎಲ್ಲ ಅರೆಸ್ಟ್ ಆಗ್ಬಿಟ್ಟಿದ್ರು ಅವತ್ತು. ನೀನು ಕಂದ ಹೇಳು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.